ಬಹಳ ಜೋರಾಗಿ ನಡೀತಾ ಇದೆ. ನಾನು ಇವತ್ತು ವಿಭಜನೆ ಮಾಡೋರಿಗೆ ಹೇಳೋದಿಷ್ಟೇ, ನೀವು ವಿಭಜನೆ ಮಾಡ್ತಾ ಮಾಡುವಂಥ ಹೇಳಿಕೆ ಕೊಡ್ತಾ ಇರೋರು ಸಿರ್ಸಿ ಕ್ಷೇತ್ರದವ್ರು ಮಾತ್ರ, ಸಿರ್ಸಿ ಸಿದ್ದಾಪುರ ಬಿಟ್ಟರೆ ಯಾವುದೇ ಒಂದು ಮುಂಡಗೋಡು, ಹಳಿಯಾಳು ಈ ರೀತಿ ಯಾವುದೇ ಒಂದು ತಾಲೂಕಿನವರು ಜಿಲ್ಲೆಯ ವಿಭಜನೆ ಮಾಡುವಂಥ ಧ್ವನಿ ಎತ್ತಾ ಇಲ್ಲ. ಜಿಲ್ಲೆ ವಿಭಜನೆ ಮಾಡೋ ಉದ್ದೇಶ ಏನು ಅನ್ನೋದು ಜಿಲ್ಲಾ ವಿಭಜನೆ ಮಾಡುವಂಥ ಹೋರಾಟಗಾರರು ಅವ್ರ ಉದ್ದೇಶನೇ ಗೊತ್ತಿಲ್ಲ. ಯಾವ ಒಂದು ವಿಚಾರದಲ್ಲಿ ಜಿಲ್ಲೆಯನ್ನು ವಿಭಜನೆ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಹೇಳುವ ಒಂದು ವಿಚಾರ ಇಲ್ಲದೆ ಅವರು ತಮ್ಮ ಸ್ವಾರ್ಥಕ್ಕಾಗಿ ವಿಭಜನೆ ವಿಚಾರ ಮಾಡ್ತಾ ಮಾತಾಡ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿಯ ಅಭಿವೃದ್ಧಿ ವಿಚಾರದಲ್ಲಿ ಒಮ್ಮೆಯೂ ಸಹ ಅವ್ರು ಯಾರೂ ಹೋರಾಟ ಮಾಡಿಲ್ಲ. ದಯವಿಟ್ಟು ಏನಿವತ್ತು ಉತ್ತರ ಕನ್ನಡ ಜಿಲ್ಲೆ ಗಡಿಭಾಗ ಇನ್ನೂ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದರೆ ಹನ್ನೊಂದಲ್ಲ, ಹೆಚ್ಚು ತಾಲೂಕುಗಳು ಬೇಕಾಗ್ತದೆ. ಯಾಕಂದರೆ ಬೆಳಗಾವಿ ಹೇಗೆ ಅತ್ಯಂತ ಹೆಚ್ಚಿನ ತಾಲೂಕನ್ನು ಹೊಂದು ಇವತ್ತು ಗಡಿ ಭಾಗವನ್ನು ರಕ್ಷಣೆ ಮಾಡಿಕೊಂಡಿದೆ, ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯು ಸಹ ದೊಡ್ಡ ಜಿಲ್ಲೆ ಆದ್ದರಿಂದ ಇಲ್ಲಿ ಗಡಿ ತಂಟೆಗೆ ಯಾರೂ ಬರ್ತಾ ಇಲ್ಲ. ಗಡಿ ಸಮಸ್ಯೆಗಳು ಉದ್ಭವಿಸುವುದು ಬಹಳ ಕಡಿಮೆ. ಅದಕ್ಕೋಸ್ಕರ ಜಿಲ್ಲೆ ವಿಭಜನೆಗೆ ಕೈ ಹಾಕಬಾರ್ದು. ಈ ಜಿಲ್ಲಾ ವಿಭಜನೆ ಮಾಡುವಂಥ ಸಿರ್ಸಿ ಸಿದ್ದಾಪುರದವರು ಇವತ್ತು ನಾಳೆ ಮುಂದೊಂದು ದಿನ ನಮಗೆ ಬೆಂಗಳೂರು ದೂರ ಆಗ್ತದೆ, ನಮಗೆ ಪ್ರತ್ಯೇಕ ರಾಜ್ಯ ಕೊಡಿ ಅಂತ ಕೇಳ್ಬೋದು. ಹಾಗೆ ನಮಗೆ ಡೆಲ್ಲಿ ದೂರ ಆಗತ್ತೆ, ನಮಗೆ ಪ್ರತ್ಯೇಕ ರಾಷ್ಟ್ರ ಕೊಡಿ ಅಂತ ಕೇಳ್ಬೋದು. ದಯವಿಟ್ಟು ಜಿಲ್ಲಾ ವಿಭಜನೆ ಮಾಡುವಂಥ ಮೊನ್ನೆ ಯಾರೋ ಇವರು ಹೇಳಿಕೆ ಕೊಡ್ತಾ ಇದ್ರು, ಯಾರು ಬೇಳೂರು ಗೋಪಾಲಕೃಷ್ಣ ಅವರು, ಅವರು ನಮ್ಮ ಜಿಲ್ಲೆಯ ತಂಟೆಗೆ ಬರಬಾರ್ದು. ಅವರು ಅವ್ರು ಏನಿದ್ರು ಅವರು ಅವ್ರ ಜಿಲ್ಲೆ ಬಗ್ಗೆ ಮಾತಾಡ್ಕೊಳ್ಳಿ. ನಮ್ಮ ಜಿಲ್ಲೆಯನ್ನ ವಿಭಜನೆ, ನಮ್ಮ ಸಿದ್ದಾಪುರವನ್ನು ತಗೊಂಡು ಜಿಲ್ಲೆ ಮಾಡ್ತೀನಿ ಅನ್ನೋ ಹಕ್ಕಿಲ್ಲ ಅವರಿಗೆ. ದಯವಿಟ್ಟು ನಾನು ನೇರವಾಗಿ ಹೇಳ್ತೇನೆ, ಯಾರಾದರೂ ನಮ್ಮ ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಮಾಡ್ತೀನಿ ಅಂತೇಳಿ ನೀವು ಏನು ಹೇಳ್ತಾ ಇದ್ರಲ್ಲ, ನೀವು ಒಕ್ಕೂಟದ ವ್ಯವಸ್ಥೆಯಿಂದ ಹೊರಗಡೆ ಹೋಗ್ಬಿಡಿ, ನೀವು ನೀವು ಪ್ರತ್ಯೇಕ ರಾಷ್ಟ್ರ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತೇನೆ. ನಮ್ಮ ಜಿಲ್ಲೆಯನ್ನ ರಾಜ್ಯವನ್ನು ಒಡೆಯುವಂಥ ಕೆಲಸವನ್ನ ಯಾರು ಮಾಡಬಾರ್ದು. ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನ ಯಾವುದೇ ಕಾರಣಕ್ಕೂ ನಾವು ಒಡೆಯಲು ಬಿಡೋದಿಲ್ಲ. ಕರಾವಳಿ ಕನ್ನಡ ಸಂಘ ಈ ವಿಚಾರದಲ್ಲಿ ಬೆಂಗಳೂರು ಹಂತದಲ್ಲೂ ನಮ್ಮ ಕರಾವಳಿಗರಿದ್ದಾರೆ, ಎಲ್ಲ ಹಂತದಲ್ಲೂ ಕರಾವಳಿಗರಿದ್ದಾರೆ. ಅವರೆಲ್ಲ ಸೇರಿ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಡ್ತೇವೆ, ಕರಾವಳಿ ಜಿಲ್ಲೆಯನ್ನ ಯಾವುದೇ ಕಾರಣಕ್ಕೂ ಒಡಿಬಾರ್ದು, ವಿಭಜನೆ ಮಾಡಬಾರ್ದು. ಅಭಿವೃದ್ಧಿ ವಿಚಾರದಲ್ಲಿ ಬನ್ನಿ ಮಾತಾಡೋಣ. ನಮ್ಮ ಸಂಘದಿಂದಲೂ ನಾವು ಮುಂದೊಂದು ದಿನ ಅಭಿವೃದ್ಧಿ ವಿಚಾರದಲ್ಲಿ ಚಿಂತಕರನ್ನೆಲ್ಲ ಇಟ್ಕೊಂಡು ಮನವಿ ಕೊಡೋಣ. ವಿಶೇಷವಾಗಿ ಅನುದಾನವನ್ನು ಕೊಡಿ ಗುಡ್ಡಗಾಡು ಜಿಲ್ಲೆ ಅಂತ ಕೇಳೋಣ. ಅಭಿವೃದ್ಧಿ ಅಂತ ಬಂದಾಗ ಹೋರಾಡದೆ ಇವರು ಸಿರ್ಸಿ ಸಿದ್ದಾಪುರದ ಕೆಲವೊಂದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅವರ ಒಂದು ವೈಯಕ್ತಿಕ ಲಾಭಕ್ಕಾಗಿ ಅವರು ಇವತ್ತು ಜಿಲ್ಲಾ ವಿಭಜನೆಯನ್ನು ಕೇಳ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಇವತ್ತು ಕನ್ನಡ ಶಾಲೆಗಳ ಅಭಿವೃದ್ಧಿ, ಉದ್ಯಮಗಳ ಅಭಿವೃದ್ಧಿ, ಈ ವಿಚಾರದಲ್ಲೆಲ್ಲ ನಾವು ಮುಂದಿನ ದಿನಗಳಲ್ಲಿ.